ಇನ್ನು ಪ್ರಯಾಗ್ರಾಜ್ನ ಕುಂಭಮೇಳದಲ್ಲಿ ಭಾರೀ ಭಕ್ತ ಸಾಗರ ಇದೆ. ಬೆಳಿಗ್ಗೆಯಿಂದ 4 ಕೋಟಿಗೂ ಹೆಚ್ಚು ಭಕ್ತರು ಪುಣ್ಯ ಸ್ನಾನವನ್ನ ಮಾಡಿದ್ದಾರೆ. ಇವತ್ತು ಮೌನಿ ಅಮಾವಾಸ್ಯೆ ಹಿನ್ನೆಲೆಯಲ್ಲಿ ಬಹಳ ಪವಿತ್ರವಾದಂತ ದಿನ. ಹಾಗಾಗಿ ಇವತ್ತು ಪುಣ್ಯ ಸ್ನಾನ ಮಾಡಬೇಕು ಅಂತೇಳಿ ಒಂದು ನಂಬಿಕೆ ಇರೋದ್ರಿಂದ ಇಲ್ಲಿವರೆಗೂ ಅಂದ್ರೆ ಬೆಳಿಗ್ಗೆಯಿಂದ ಇಲ್ಲಿ ತನಕ 4 ಕೋಟಿಗೂ ಅಧಿಕ ಭಕ್ತರು ಪುಣ್ಯ ಸ್ನಾನ ಮಾಡಿದ್ದಾರೆ. ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಸರ್ಕಾರ ಕ್ರಮ ಕೈಗೊಂಡಿದೆ. ಕಾಲ್ತುಳಿತದ ಬಳಿಕ ಅಧಿಕಾರಿಗಳು ಫುಲ್ ಅಲರ್ಟ್ ಆಗಿದ್ದಾರೆ. ಸಂಗಮಕ್ಕೆ ಬಂದು ಸ್ನಾನ ಮಾಡದಂತೆ ಮನವಿಯನ್ನ ಮಾಡ್ಕೊಳ್ತಿದ್ದಾರೆ. ಎಲ್ಲೆಲ್ಲಿ ಇದಾರೋ ಜನ ಅಲ್ಲೇ ಪುಣ್ಯ ಸ್ನಾನವನ್ನ ಮಾಡೋದಕ್ಕೆ ವ್ಯವಸ್ಥೆಗಳಿದೆ. ಹಾಗಾಗಿ ಜನರಲ್ಲೂ ಅವ್ರ ಮನವಿಯನ್ನ ಮಾಡ್ತಿರೋದು ಭಕ್ತರಲ್ಲಿ, ನೀವೆಲ್ಲಿದ್ದೀರಾ ಅಲ್ಲೇ ಸ್ನಾನವನ್ನ ಮಾಡಿ, ಅದನ್ನೇ ಪುಣ್ಯ ಸ್ನಾನ ಅಂತ ನೀವು ತಿಳ್ಕೊಳ್ಳಿ. ಮತ್ತೆ ಜನಜಂಗುಳಿ ಜಾಸ್ತಿ ಇರೋ ಕಡೆ ನೀವು ಹೋಗಬೇಡಿ, ಸಂಗಮಕ್ಕೇ ಬಂದು ಅಲ್ಲಿ ಸ್ನಾನ ಮಾಡಬೇಕು ಅಂತ ಹೇಳಿ ಹಠ ಮಾಡಬೇಡಿ. ನೀವೆಲ್ಲಿದ್ದೀರಾ ಅಲ್ಲೇ ಪುಣ್ಯ ಸ್ನಾನವನ್ನ ಮಾಡಿ ಅಂತ ಹೇಳಿ ಮನವಿಯನ್ನು ಕೂಡ ಸರ್ಕಾರ ಮಾಡ್ತಾ ಇದೆ. ಮತ್ತೆ ಬೆಳಗಿನ ಈ ಘಟನೆ ಆದ್ಮೇಲೆ ಕಾಲ್ತುಳಿತ ಎಲ್ಲ ಸಂಭವಿಸಿದ ಮೇಲೆ ಅಧಿಕಾರಿಗಳು ಕೂಡ ಅಲರ್ಟ್ ಆಗಿದ್ದಾರೆ. ಇವತ್ತು ಓವರ್ ಆಲ್ ಆಗಿ ನಾವು ನೋಡೋದಾದ್ರೆ ಸುಮಾರು 10 ಕೋಟಿಗೂ ಅಧಿಕ ಮಂದಿ ಪುಣ್ಯ ಸ್ನಾನ ಮಾಡುವಂತ ನಿರೀಕ್ಷೆ ಇದೆ. ಬೆಳಗ್ಗೆಯಿಂದ ಇಲ್ಲಿ ತನಕ ಸುಮಾರು 4 ಕೋಟಿಗೂ ಅಧಿಕ ಮಂದಿ ಪುಣ್ಯ ಸ್ನಾನವನ್ನ ಮಾಡಿದ್ದಾರೆ ಅಂತ ಹೇಳಿ ಮಾಹಿತಿಗಳು ಸಿಗ್ತಾ ಇದೆ. ಮೌನಿ ಅಮಾವಾಸ್ಯೆ ನಿಮಿತ್ತ ಇವತ್ತು ಪವಿತ್ರ ಸ್ನಾನ ಮಾಡಬೇಕು ಅಂತ ಒಂದು ನಂಬಿಕೆ ಇರೋದ್ರಿಂದ ಸಾಗರೋಪಾದಿಯಲ್ಲಿ ಜನ ಪ್ರಯಾಗ್ರಾಜ್ನಲ್ಲಿ ಪುಣ್ಯ ಸ್ನಾನವನ್ನ ಕೈಗೊಳ್ಳೋದಕ್ಕೆ ಅಂತ ಹೋಗಿದ್ದಾರೆ, ಪುಣ್ಯ ಸ್ನಾನವನ್ನ ಮಾಡ್ತಾ ಇದ್ದಾರೆ. ಒಟ್ಟು 45 ಘಾಟ್ಗಳನ್ನ ನಿರ್ಮಾಣ ಮಾಡಲಾಗಿದೆ. ಸಂಗಮಕ್ಕೆ ಹೋಗಿ ಸ್ನಾನ ಮಾಡಬೇಕು ಅಂತ ಹಠ ಮಾಡಬೇಡಿ ಅಂತ ಭಕ್ತರಲ್ಲೂ ಮನವಿ ಮಾಡಲಾಗ್ತಾ ಇದೆ. ಇನ್ನು ಪ್ರಯಾಗ್ರಾಜ್ನಲ್ಲಿ ಕಾಲ್ತುಳಿತದಲ್ಲಿ ಬೆಳಗಾವಿಯ 4 ಗಾಯಗೊಂಡಿದ್ದಾರೆ. 60 ಜನ ಮಹಾಕುಂಭಕ್ಕೆ ಬೆಳಗಾವಿಯಿಂದ ಹೋಗಿದ್ರು. ಕಾಲ್ತುಳಿತದ ಸಂದರ್ಭದಲ್ಲಿ 3-4 ಜನ ಕಣ್ಮರೆಯಾಗಿದ್ದಾರೆ ಅಂತೇಳಿ ಸರೋಜಿನಿ ನಡುವಿನಹಳ್ಳಿ ಕಣ್ಣೀರನ್ನ ಹಾಕ್ತಾ ಇದ್ದಾರೆ.
कर्नाटक से आए हैं सर। 60 लोग थे हम, 2 बस करके आए थे। सब बीमार आ रहे थे हम, सब ठीक ही था सर, एकदम भीड़ हो गया इधर ही 118 ऐसा स्टाइल में अचानक ऐसा हो गए सर, धक्का मुक्का चलने लगा। हमको ही तरह उसको ही बचाने का था ऐसा होता तो आते नहीं ना सर। हाँ, संगम के पास ना हम ग्रुप करके आए थे 9 लोग, इधर ही है 3-4 लोग, ये 2-3 लोग घायल हो करके बोल रहे। ऐसा ही भीड़ हो गई सर, भीड़ हो के धक्का मुक्का चलने लगा, पूरा यहाँ पूरा सांस बंद हो गया, पूरा नीचे भी गिर रहे लोग।
ಇನ್ನು ಚಿಕ್ಕಮಗಳೂರಿನ ರಘು ಅನ್ನೋರು ಪ್ರಯಾಗ್ರಾಜ್ನಲ್ಲಿದ್ದಾರೆ. ಅಲ್ಲಿನ ಪರಿಸ್ಥಿತಿ ಬಗ್ಗೆ ರಘು ಅವರು ಮಾತಾಡಿದ್ದಾರೆ. ಏನ್ ಹೇಳಿದ್ದಾರೆ ಕೇಳೋಣ.
ಅಮಾವಾಸ್ಯೆಯ ದಿನ ಪ್ರಯಾಗ್ರಾಜ್ನಲ್ಲಿ ನಡೀತಿರ್ತಕ್ಕಂತಹ ಮಹಾಕುಂಭಮೇಳದಲ್ಲಿ ಈ ಇವತ್ತಿನ 29ನೇ ತಾರೀಕಿಗೆ ಇರತಕ್ಕಂತಹ ಮೌನಿ ಅಮಾವಾಸ್ಯೆಯ ದಿನ ಆಗಿರ್ತಕ್ಕಂತಹ ಕಾಲ್ತುಳಿತದಲ್ಲಿ ಅನೇಕ ಜನ ತೀರೋಗಿದ್ದಾರೆ ಅಂತ ವಿಷಯ ಗೊತ್ತಾಗಿದೆ. ಆದ್ರೆ ಅದಕ್ಕಿಂತನೂ ಇವತ್ತು ಬಂದಿರತಕ್ಕಂತಹ ಕೋಟ್ಯಾಂತರ ಜನ ಭಕ್ತರಿಗೆ ಎಲ್ಲಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಕ್ಕೆ ಅವಕಾಶ ಮತ್ತು ಯಾರಿಗೆ ಅಲ್ಲಿ ಅವಕಾಶ ಸಿಗ್ತಾ ಇಲ್ಲ ಅಂತ ಬಿಟ್ಟು ಅಂತ ಹೇಳಿದ್ರೆ ಅವ್ರಿಗೆಲ್ಲರಿಗೂ ಸಹ ಗಂಗಾ ತಟದಲ್ಲಿ ಸ್ನಾನಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಹಾಗಾಗಿ ಯಾರು ವಿಚಲಿತರಾಗುವಂತಹ ಅವಶ್ಯಕತೆ ಇಲ್ಲ ಮತ್ತೆ ಯಾರು ಭಯ ಪಡುವಂತಹ ಅವಶ್ಯಕತೆ ಇಲ್ಲ. ಕರ್ನಾಟಕದಿಂದ ಮತ್ತು ಇಡೀ ಭಾರತ ದೇಶದಿಂದ ಅತಿ ಹೆಚ್ಚಿನ ಭಕ್ತಾದಿಗಳು ಬಂದು 144 ವರ್ಷಕ್ಕೆ ನಡೆಯುವಂತಹ ಈ ಕುಂಭಮೇಳದಲ್ಲಿ ಭಾಗವಹಿಸಿ ಎಲ್ಲರೂ ಸಹ ಮಿಂದೆದ್ದು ತಮ್ಮ ದೋಷಗಳನ್ನ ಪರಿಹಾರ ಮಾಡ್ಕೊಳ್ಬೇಕು ಅಂತ ಬಿಟ್ಟು ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಇದು ಎಲ್ಲಿದ್ದಾರೋ ಅಲ್ಲಿನೇ ಭಕ್ತರು ಪುಣ್ಯ ಸ್ನಾನ ಮಾಡಿ ಅಂತ ಹೇಳಿ ಇವಾಗ ರಿಕ್ವೆಸ್ಟ್ ಅನ್ನ ಮಾಡಲಾಗ್ತಿದೆ. ಎಲ್ಲರೂ ಸಂಗಮಕ್ಕೆ ಬಂದು ಅಲ್ಲೇ ಪುಣ್ಯ ಸ್ನಾನ ಮಾಡಬೇಕು ಅಂತೇಳಿ ಹಠ ಹಿಡಿಬೇಡಿ. ಎಲ್ಲೆಲ್ಲಿದ್ದೀರಾ ಅಲ್ಲೇ ಸ್ನಾನ ಮಾಡಿ. ಮತ್ತೆ ಜನಸಂಖ್ಯೆ ಹೆಚ್ಚಿದ್ರೆ, ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿದ್ರೆ ಆ ಪ್ರದೇಶಕ್ಕೆ ಹೋಗಿ ಮತ್ತಷ್ಟು ಜನಸಂದಣಿ ಮಾಡಬೇಡಿ ಅಂತಾನೂ ಕೂಡ ರಿಕ್ವೆಸ್ಟ್ ಅನ್ನ ಮಾಡಲಾಗ್ತಾ ಇದೆ. ಮೌನಿ ಅಮಾವಾಸ್ಯೆ ನಿಮಿತ್ತ ಕೋಟ್ಯಾಂತರ ಸಂಖ್ಯೆಯಲ್ಲಿ ಭಕ್ತರು ಇವತ್ತು ಬರ್ತಾ ಇದ್ದಾರೆ, ಪುಣ್ಯ ಸ್ನಾನವನ್ನ ಮಾಡ್ತಾ ಇದ್ದಾರೆ. ಇವತ್ತು ಪವಿತ್ರ ದಿನ, ಈ ನಿಟ್ಟಿನಲ್ಲಿ ಪುಣ್ಯ ಸ್ನಾನ ಮಾಡಬೇಕು ಅಂತ ಹೇಳಿ ಒಂದು ನಂಬಿಕೆ ಇರೋದ್ರಿಂದ ಸಾಗರೋಪಾದಿಯಲ್ಲಿ ಜನ ಇವತ್ತು ಪುಣ್ಯ ಸ್ನಾನಕ್ಕೋಸ್ಕರ ಬರ್ತಾ ಇದ್ದಾರೆ. ಮುಂಜಾನೆ ನಡೆದಂತ ಅವಘಡ ಏನಿದೆ, ಕಾಲ್ತುಳಿತ ಏನಿದೆ, ಅಧಿಕಾರಿಗಳು ಸಾಕಷ್ಟು ಅಲರ್ಟ್ ಆಗಿದ್ರು. ಅಲ್ಲಿನ ಸರ್ಕಾರ ಹೆಚ್ಚಿನ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಂಡಿತ್ತು. ಬ್ಯಾರಿಕೇಡ್ಗಳನ್ನ ತಳ್ಳಿ ಅಲ್ಲೊಂದಿಷ್ಟು ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣ ಆಯಿತು, ಕಾಲ್ತುಳಿತ ಉಂಟಾಯಿತು. ಆದ್ರೆ ಅಧಿಕಾರಿಗಳು ತಕ್ಷಣಕ್ಕೆ ಅಲರ್ಟ್ ಆಗಿದ್ದಾರೆ. ಮುಂದೆ ಇಂತಹ ಘಟನೆ ಮಹಾಕುಂಭಮೇಳದಲ್ಲಿ ನಡೆಯದ ರೀತಿಯಲ್ಲಿ ಇದೀಗ ಅಲರ್ಟ್ ಆಗಿದ್ದಾರೆ. ಜನರ ಹತ್ರ ಅವ್ರು ಒಂದೇ ಕೇಳ್ತಾ ಇರೋದು, ಯಾರು ಆತಂಕಕ್ಕೊಳಗಾಗಬೇಡಿ, ಘಟನೆ ಆಗಿದೆ ಹೌದು, ಈಗ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆಗಳಾಗ್ತಾ ಇದೆ, ಒಂದಿಷ್ಟು ಇವಾಗ ಗಾಳಿ ಸುದ್ದಿಗಳು ಹರಿದಾಡ್ತಾ ಇದೆ, ಅದಕ್ಕೆ ಯಾರು ಕೂಡ ವದಂತಿಗಳಿಗೆ ಕಿವಿಗೊಡಬೇಡಿ, ನಿಮ್ಮ ಪಾಡಿಗೆ ಬನ್ನಿ. ಸೊ ಎಲ್ಲ ಕಡೆ ಈಗ ಪುಣ್ಯ ಸ್ನಾನ ಮಾಡೋದಕ್ಕೆ ಅವಕಾಶಗಳನ್ನ ಮಾಡಿಕೊಡಲಾಗಿದೆ. ಸುಮಾರು 45 ಘಾಟ್ ವ್ಯವಸ್ಥೆಯನ್ನ ಮಾಡಲಾಗಿದೆ. ಅಲ್ಲಿ ಹೋಗಿ ನೀವು ಸ್ನಾನವನ್ನ ಮಾಡಿ, ಸಂಗಮಕ್ಕೆ ಬರಬೇಕು, ಅಲ್ಲೇ ಪುಣ್ಯ ಸ್ನಾನ ಮಾಡಬೇಕು ಅಂತೇಳಿ ಹಠ ಹಿಡಿಬೇಡಿ. ಸದ್ಯಕ್ಕೆ ಕಾಲ್ತುಳಿತದಲ್ಲಿ ಗಾಯಗೊಂಡವರಿಗೆ ವಿವಿಧ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಕೊಡಿಸುವಂತ ಕೆಲಸವನ್ನ ಮಾಡಲಾಗ್ತಿದೆ. ಇನ್ನು ಕಾಲ್ತುಳಿತದಲ್ಲಿ ಸಾಕಷ್ಟು ಜನ ಕಣ್ಮರೆಯಾಗಿದ್ದಾರೆ ಅಂತೇಳಿ ಈ ಗುಂಪಾಗಿ ಹೋಗಿರ್ತಾರಲ್ಲ, ಮಿಸ್ ಆದವ್ರ ಪೈಕಿ ಇವಾಗ ಸಹಜವಾಗಿ ಅವರಲ್ಲಿ ಒಂದು ಆತಂಕ ಇದೆ. ಸೊ ನಾವು ಒಂದು ಪುಣ್ಯ ಪ್ರಾಪ್ತಿಗೋಸ್ಕರ ಬಂದಿದ್ವಿ, ಪುಣ್ಯ ಸ್ನಾನ ಸಂಗಮದಲ್ಲಿ ಮಾಡಬೇಕು ಅಂತ ಬಂದಿದ್ವಿ, ಇವಾಗ ನೋಡಿದ್ರೆ ಹಿಂಗಾಗ್ಬಿಟ್ಟಿದೆ ಅಂತ ಹೇಳಿ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ.